ಮಂಡ್ಯ ನಗರದ ಗುತ್ತಲು ಕಾಲೋನಿಯ ವಿವಿಪುರಂ ಬಡಾವಣೆಯಲ್ಲಿ ಜೈ ಕರ್ನಾಟಕ ಪರಿಷತ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಡಾ ಎಸ್ ರವರ ನೇತೃತ್ವದಲ್ಲಿ ನೂತನ ಶಾಖೆಯ ಉದ್ಘಾಟನೆ ಹಾಗೂ ನೂತನ ಅಧ್ಯಕ್ಷರಾದ ಕೆಪಿ ಕೆಂಪೇಗೌಡರವರಿಗೆ ಅಭಿನಂದನಾ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮವನ್ನು ಸಾಹಿತಿಗಳಾದ ಡಾ ಪ್ರದೀಪ್ ಕುಮಾರ್ ಹೆಮ್ರೀರ್ ರವರು ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಎಂವಿಧರಣೇಂದ್ರಯ್ಯರವರು ವಹಿಸಿದರು ನಾನು ಐದು ಜನರಿಗೆ ನಾನು ಐದು ಲೋಗೋವನ್ನ ಮಾಡಿ ನಾವು ಜಾವಣಗೆರೆ ವೆಂಕಟ್ರಾಮ್ರು ಬಂದ್ರು ಅವರವರು ಚೇಂಜ್ ಮಾಡಿದ್ರು ಮತ್ತೆ ಬಂದವರೆಲ್ಲ ಅವರವರೇ ಚೇಂಜ್ ಮಾಡ್ತಾ ಇದ್ರು ಆ ಟೈಮ್ ನನಗೆ ನಾನು ಯಾಕೆ ಒಂದು ಲೋಗ ನಮ್ದೊಂದು ತರಬೇಕು ಹಾಗಾದ್ರೆ ದೊಡ್ಡವರು ಏರಿಯೋರು ಅವ್ರು ನಾವು ರಿವರ್ಸ್ ಮಾಡ್ಲಿಕ್ಕೆ ಆಗಲ್ಲೇ ಸುಮಂದ್ರೆ ಮಾಡ್ತಿದ್ದೆ ನಾನು ವಾದ ಮಾಡ್ತಾ ಬಿಡಲಿಲ್ಲ ಈ ಲೋಕನ್ನ ನಿಮ್ಮ ಜೊತೆ ಎಷ್ಟು ಪ್ರभु ನಿಮಗೆ ವಿಷಯ ತಿಳಿದಿರಲ್ಲ ಅವ್ರಿಗೂ ಕೂಡ ವಾಟ್ಸಪ್ ನಲ್ಲಿ ಲೋಕ ಕೊತ್ತು ಆ ಲೋಕ ಬಂದಾಗ ಅವರು ಒಂದು لوگوں ಸೆಲೆಕ್ಟ್ ಮಾಡಿ ಕಳುಹಿಸಿದರು ಏನ್ ಮಿಡಿತ ಅಂದ್ರೆ ನಮ್ಮ ರಕ್ತದಲ್ಲಿ ಇರಬೇಕು ಮಿಡಿತ ಆಗ್ತೋದು ಶೂನ್ಯ ಬಾಹ್ಯದಲ್ಲಿ ಇರಬಹುದು ಅದೇ ನಮ್ಮ ಕನ್ನಡಿಗರ ನಾಡಿ ಮಿಡಿತ ಅದಕ್ಕೆ ನಾವು ಸೈಟ್ ಗಳ ಹಾಗೆ ಕನ್ನಡ ನನ್ನ ಕಡೆ ಹೇಳಿದೆ ಎಂದಿಂತೂ ಫೋನ್ ಬರ್ತಿದ್ದು ಏನೋ ಬರ್ತಿದ್ದು ನನ್ನ ಸೈಡ್ ಫೋನ್ ಮಾಡ್ತಾ ಇದ್ದೇವೆ ನಾನು ಬರೀ ನಾರಾಯಣ ಆಗಿದ್ದೆ ಆಮೇಲೆ ನಮ್ಮ ತಂದೆ ಸೇರಿಸ್ಕೊಳ್ಳಿ ಎಸ್ ನಾರಾಯಣ ಆಮೇಲೆ ಹಲವಾರು ಪ್ರಶಸ್ತಿಗಳು ಬಂದು ಇದು ಒಂದು ಡಾಕ್ಟರೇಟ್ ಕೊಟ್ಟರು ಆ ಕಡೆ ಸೇರಿಸ್ಕೊಂಡಿದೆ ಅದ್ರ ಜೊತೆಗೆ ನನ್ನ ಬದುಕು ನಡಿಬೇಕಲ್ಲ ನನ್ನ ಉದ್ಯಮ ನಡಿಬೇಕಲ್ಲ ಆ ಉದ್ಯಮಕ್ಕೆ ಬಸವೇಶ್ವರ ಮಾಲೀಕರು ಒಬ್ಬರು ಸೇರಿಸ್ತಾರೆ ಅಷ್ಟೆಲ್ಲ ಮಾಡ್ಕೊಂಡು ಬಂದ್ರು ಕೂಡ ಎಲ್ಲರೂ ಕೂಡ ನನಗೆ ಯಾರೂ ನನ್ನ ನೋಯಿಸೋದಲ್ಲ ನನ್ನಲ್ಲಿ ಒಂದು ಬುದ್ಧಿ ಇದೆ ಹೇಳ್ಬಿಡ್ತೀನಿ ನಾನು ಕಣ್ಣಾರ ನೋಡುವರೆಗೂ ನನ್ನ ಕಿವಿಯಾದ್ರು ಕೇಳುವವರೆಗೂ ನೂರು ದಿನ ಬಂದು ನೂರು ಸಲ ಹೇಳಿ ನಾನು ನಮ್ಮದಲ್ಲ ನಮದಿಲ್ಲ ನಮ್ಮ ಹೇಳ್ತಾರೆ ಅಲ್ಲಿ ರಾಮಸನವ್ ಸರಿ ಇಲ್ಲ ಅಂತಾರೆ ಪ್ರಸಾದ್ ಅವ್ರ ಸರಿ ಇಲ್ಲ ಅಂತಾರೆ ಅಲ್ಲಿ ಪದ್ಮಾವತಿ ಅವ್ರ ಸರಿ ಇಲ್ಲ ಅಂತಾರೆ ಅವ್ರ ಸರಿ ಇಲ್ಲ ಆಗ್ತಾರೆ ನಾಗೇಶ್ವರ ಸರಿ ಇಲ್ಲ ಆಗ್ತಾರೆ ಯಾಕೆ ನಾನು ಹೇಳ್ತಾ ಇರೋದು ನೀವು ನೋಡಿ ನಿಮ್ಮ ಕಡೆಯ ನೀವು ಕಿವಿ ಎಲ್ಲ ಕೇಳಿ ಮಾತನಾಡಿದ ದೇವರು ಬಾಯಿ ಬಿಟ್ಟಿದ್ದಾನೆ ಕೇಳಿಸ್ಕೊಳ್ಳಿ ಅಂತ ಎರಡು ಕಿವಿಯನ್ನು ಕೊಟ್ಟಿದ್ದಾನೆ ಎರಡು ಕರಣ್ಣನ ಕೊಟ್ಟಿದ್ದಾನೆ ಹಾಗಾಗಿ ಅವತ್ತು ನನಗೆ ಈ ಲೋಗವನ್ನು ಕಳಿಸ್ಕೊಟ್ಟಿಲ್ಲ ಇವರು ಅದೇ ರೀತಿ ನನ್ನ ಬಹಳ ಈ ಜಯ ಕರ್ನಾಟಕ ಪರಿಷತ್ನ ಒಂದು ದೊಡ್ಡ ಪಿಲ್ಲರ್ ಅಂತಂದ್ರೆ ಅವರ ಸ್ನೇಹಿತರೆ ಸುದೀಪ್ ಕುಮಾರ್ ಡಾಕ್ಟರ್ ಸುದೀಪ್ ಕುಮಾರ್ ಅಂತೇಳಿ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಗುಲಾಬಿಗಳು ಅವರು ಈ ಲೋಗವನ್ನು ಸೆಲೆಕ್ಟ್ ಮಾಡ್ತಾರೆ ನಿರಂಜನಾರಾಧ್ಯ ಶಿಕ್ಷಣ ಕರೆತರು ಅವರು ಕೂಡ ಮಾಡ್ತಾರೆ ಹಾಗೆ ಎಲ್ಲರೂ ನಮ್ಮ ಇದ್ದರವರ ಬಂದಿಲ್ಲ ಜಯಕುಮಾರ್ ಅವರು ಈ ತರ ಬಂದ್ರೆ ನಮಗೆ ಈಗ ಎಲ್ಲರಿಗೂ ಕೂಡ ಕರ್ನಾಟಕದಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ ಆದರೂ ಉತ್ತರ ಕರ್ನಾಟಕದಲ್ಲಿ ಬಹಳ ಇಷ್ಟಪಡುವುದಿಲ್ಲ ಯಾಕೆ ಉತ್ತರ ಕರ್ನಾಟಕದಲ್ಲಿ ಅಂದ್ರೆ ನಾವು ಇವತ್ತೇನಾದ್ರೂ ಯಾರಾದರೂ ಸಾಹಿತ್ಯ ನೋವು ಹೊರಟರ ಬರ್ತಾರೆ ಅಂದ್ರೆ ಒಂದು ಹತ್ತು ಜನ ಇಲ್ಲ ಒಂದು ಐದು ಜನ ಅದೇ ನೀವು ಉತ್ತರ ಕರ್ನಾಟಕದಲ್ಲಿ ಇನ್ನೂರಿಂದ ಮುನ್ನೂರು ಜನ ಕಾಯ್ತಾರೆ

ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ